ಎಲೆಮರೆ ಕಾಯ ಆಗ್ಬಿಡ್ತೈತೆ. ನಾನು ಯಾವತ್ತು ನಾನು ಜೋಗ್ ಬಸ್ಸಲ್ಲಿ ಬಿದ್ದಾಗ 3 ದಿವಸ ಸಿಕ್ಕೊಂಡು 1 ವರ್ಷ ಕೋಮಾದಲ್ಲಿದ್ದೆ. ಈ ಪತ್ರಿಕಾರ್ತರು ಪಡೆದೆ ಏನೇನೋ ಹಾಕಿ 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 ಸ್ವಾಮೀಜಿ ಬಂದು 4 ಕೋಟಿ ಖರ್ಚು ಮಾಡಿ ನನ್ನ ರೆಡಿ ಮಾಡಿದ್ರು. ಮುರುಘಾ ಮಠದವರು ಯಾರು ಏನಾರು ಅನ್ಕೊಳ್ಳಿ, ಅವ್ರು ನನಗೆ ನಿಯತ್ತಾಗಿದ್ರು, ನಾನು ಅವ್ರಿಗೆ ನಿಯತ್ತಾಗಿರ್ಬೇಕು ಅಷ್ಟೇ. ನಾನು ಮೋಸ ಹೋಗ್ತೀನಿ ಹೊಳಸಿ ಯಾರಿಗೂ ಮೋಸ ಮಾಡೋಣ, ಇದೇ ನನ್ನ ಅಧ್ಯಾಯ. ಮೋಸ ಹೋಗು, ಯಾರಿಗೂ ಮೋಸ ಮಾಡಬೇಡ. ನಿನ್ನ ಕೋಟಿ ಯಾರಿಗಾರ ಕೊಟ್ಟರೆ ಮರ್ತು ಬಿಡು, ಬಟ್ ನಿನಗೆ ಒಂದು ಚೆಂಬು ನೀರು ಕೊಟ್ಟವ್ರನ್ನ ಲೈಫಲ್ಲಿ ಮರಿಬಾರ್ದು. ಇದೇ ನಮ್ಮದು. ಅದಕ್ಕೆ ನಾನು ಕರ್ನಾಟಕ ಫ್ಲಾಗ್ ಹೊಚ್ಕೊಂಡು ಸತ್ರೆ ಸಾಕು. ಈ ಪತ್ರಿಕರ್ತರು ಮೀಡಿಯಾದವರೇ ಇರಲಿಲ್ಲ ಅಂದ್ರೆ ನಾನು ಈ ವರ್ಲ್ಡ್ ಚಾಂಪಿಯನ್ಶಿಪ್ ಹೊಡಿತಾನೆ ಇರಲಿಲ್ಲ, ನಾನು ಈ ಮಟ್ಟಕ್ಕೆ ಬರ್ತಾನೆ ಇರಲಿಲ್ಲ ಖಂಡಿತವಾಗಿ. ಏನಾರ ಆದ್ರೆ ಹೇ ರಾಜು ಕೋತಿರಾಜ್ ಇಂಥದ್ದು ಹತ್ತಿದ, ಇಂಥದ್ದು ಇಳ್ದ, ಇಂಥದ್ದು ಮಾಡ್ದ ಅಂತೇಳಿ ಜನಗಳಿಗೆ ಬೇಗ ಇಂಥ ಒಬ್ಬ ಮನುಷ್ಯ ಹೊರಗಡೆ ಅದಾನ ಅಂತ ಗೊತ್ತು ಮಾಡಿದ್ದೆ ನನಗೆ ಮೀಡಿಯಾದವರು, ಪೇಪರ್ನವರು. ಮೊನ್ನೆ ಕೂಡ ಈ ಪೇಪರ್ನವರು ಕೇಳಿದಟ್ಟಿಗೆ ನನ್ನಿವಲ್ಲ ಬೆಟ್ಟ ಹತ್ತಕ್ಕೆ ಹೋಯ್ತು, ಪರ್ಮಿಷನ್ ಕೊಡಲಿಲ್ಲ. ಪೇಪರ್ನವರು ಡೈರೆಕ್ಟಾಗಿ ತಹಸೀಲ್ದಾರ್ ಕೇಳಿದ್ರು. ತಹಸೀಲ್ದಾರರಿಂದ ಅಲ್ಲಿ ಜಿಲ್ಲೆ ಅವ್ರು ಇವ್ರ ಕಡೆ ಅವ್ರು ಇಲ್ಲ ಲೆಟ್ರ್ ಬರ್ಕೊಟ್ಟೆ ಹತ್ತರ 2 ದಿವಸಕ್ಕೆ ತಿರ್ಗಾ ದಿವಸ ಹತ್ತಿದ್ದೆ. ನನಗೆ ಭಾಳ ದಿವಸದ ಕನಸು ಅದನ್ನ ಹತ್ಬೇಕು. ಯಾಕಂದ್ರೆ ನಮ್ಮ ಚಿತ್ರದುರ್ಗದಲ್ಲಿ ಏಕಶಿಲಾ ಬಂಡೆ ಅದು ಒಂದೇ ಇರೋದು, ಅದನ್ನ ಹತ್ತಿದ್ದೆ. ಈಗ ಮಾರಿಕಣಿವೆ, ನಮ್ಮ ಮಾರಿಕಣಿವೆ ಡ್ಯಾಮ್ ಹತ್ಬೇಕಂತ ಅದನ್ನ ಅದನ್ನ ಒಂದ್ಸರಿ. ಯಾಕಂದ್ರೆ ನಾ ಮೊನ್ನೆ ಬುರ್ಜ್ ಖಲೀಫಾ ಹತ್ತಕ್ಕೆ ಹೋದಾಗ ಪರ್ಮಿಷನ್ ಕೊಡ್ಲಿಲ್ಲ ನನಗೆ. ಏ ನಿಮ್ ಇಂಡಿಯಾದಲ್ಲಿ ಇರೋ ಬಿಲ್ಡಿಂಗ್ ಎಲ್ಲ ಹತ್ತು, ಆಮೇಲೆ ಕೊಡ್ತೀವಿ ಅಂದ್ರೆ. ನೀ ದೊಡ್ಡ ದೊಡ್ಡ ಬೆಟ್ಟಗಳು ಹತ್ತಿದ್ಯಾ ನಮ್ಗೆ ಗೊತ್ತು, ಬಿಲ್ಡಿಂಗ್ ಯಾವ್ದು ಹತ್ತಿಲ್ಲ, ಬಿಲ್ಡಿಂಗ್ಗಳನ್ನೆಲ್ಲ ನಿಮ್ ಇಂಡಿಯಾದಲ್ಲಿ ಇರೋದು ಹತ್ತು, ಆಮೇಲೆ ನಾವು ಕೊಡ್ತೀವಿ ಅಂದ್ರೆ. ಅದಕ್ಕೆ ನಾ ಮೊನ್ನೆ ಮಂಗಳೂರು ಕಡೆಯಿಂದ ಈ ಬೇರೆ ಅಮೆರಿಕದಲ್ಲಿ ಇರೋ ಕೆಲ ಬಿಲ್ಡಿಂಗ್ ಎಲ್ಲ ಹತ್ಕೊಂತ ಬರ್ತಾ ಇದ್ನಿ. ಈಗೆಲ್ಲ ಇನ್ನೂ ಒಂದು ವರ್ಷದಲ್ಲಿ ಮುಗಿದೋಗುತ್ತೆ ಎಲ್ಲ ಹತ್ಬಿಟ್ಟು ಆಮೇಲೆ ಒಂದ್ಸರಿ ಆ ದುಬೈಯಲ್ಲಿ ಆ ಬಿಲ್ಡಿಂಗ್ ಹತ್ತಿ ಅಲ್ಲಿ.